ಯೋ ವಾಟ್ಸಪ್ ಕೈಸಲಾಗಿದ್ದಾರೆ. ನಾನು ಮೇಲೆ Pratham Gamestar ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತು ನಾವು ಮತ್ತೆ ಆಡ್ತೀವಿ ಮೈನ್ಕ್ರಾಫ್ಟು. ನಾನು ವರ್ಲ್ಡ್ನ ಟೂರ್ ಮಾಡ್ತಾ ಇದ್ದೀನಿ, ಹೊಸ ಹೊಸದೆಲ್ಲ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಹಾಗೂ ಗೈಸ್, ನಾವು ಇಲ್ಲಿ ಸ್ಪಾನ್ ಆಗ್ತಿದ್ದಂಗೆ ನಿಮಗೆ ಒಂದು ನೆದರ್ ಪೋರ್ಟಲ್ ಸಿಗುತ್ತೆ ನೋಡಿ. ನನ್ನ ನೆದರ್ ಪೋರ್ಟಲ್ ಫುಲ್ ಚೆನ್ನಾಗಿ ಮಾಡಿದ್ದೀನಿ ನೋಡಿ, ಒಂಥರ ರಿಂಗ್ ಪೋರ್ಟಲ್ ಥರ ಮಾಡ್ತಾಯಿದ್ದೀನಿ. ಈಗ ನಾನು ಡೈರೆಕ್ಟಾಗಿ ಹಿಂತಿರ್ಗೋದಿಲ್ಲ, ಈಗ ಸ್ವಲ್ಪ ಇದು ಮಾಡ್ತೀನಿ ತಡೀರಿ. ಬಲ್ಲಿ ಓಕೆ ಓಕೆ 1 2 3 ನೋಡ್ಬೋದು ಗಾಯ್ಸ್ ಎಂತ ಇದು ಎಂಟ್ರೆನ್ಸ್ ಇದು ನೋಡಿ. ನಮ್ಮ ಕರ್ನಾಟಕ ಫ್ಲ್ಯಾಗ್ ಹಾಕಿದ್ದೀನಿ, ಇದೇ ನಮ್ಮ ಎಂಟ್ರೆನ್ಸ್ ನೋಡ್ತಾ ಇರ್ಬೋದು. ಹೆಂಗಿದೆ ಗೇಟು, ಮೇನ್ ಗೇಟ್ ಇದು. ಇದು welcome to my village ಅಂತ ಇದೆ. ಫುಲ್ ಮುಂದೆ ಹೋಗ್ತಿದ್ದಂಗೆ ನಿಮಗೆ ಸಿಗುತ್ತೆ thanks come next time ಅಂತ ಬರ್ತಿದ್ದೀನಿ. ನೆಕ್ಸ್ಟು ಇದು ವಿಲೇಜರ್, ನಿಮ್ಗೆ ಅನಿಸ್ಬೋದು ಫುಲ್ ಸ್ಟ್ರೀಟ್ ಹೋಗ್ಬೋದು ಗಾಯ್ಸ್. ನಿಮ್ಗೆ ಅನಿಸ್ಬೋದು ಈ ಗೇಟ್ನ ಇಲ್ಲಿ ಯಾಕೆ ಮಾಡಿದೆ ಅಂತ. ಯಾಕೆಂದರೆ ಇದು ಬಾವಿ ಇದೆ ನೋಡಿ, ಬಾವಿ ಎದುರಿಗೆ ಮಾಡಿದ್ದು. ಬಾವಿ ಯಾಕೆಂದರೆ ವಿಲೇಜರ್ನ ಸೆಂಟರ್ ಅದು. ಬಾವಿ, ಮರ ಅಥವಾ ಫೌಂಟೇನ್ ಏನೋ ಮಾಡ್ತಾರೆ, ಅದು ವಿಲೇಜ್ನ ಸೆಂಟರ್ ಅಂತ ಅರ್ಥ. ಅದೇ ರೀಸನ್ನಿಂದ ನಾನು ಅದು ಮಾಡಿದೆ. ಹಾಗೂ ಗಾಯ್ಸ್ ನೆಕ್ಸ್ಟ್ ನೋಡ್ಬೋದು, ಅಲ್ಲಿ ಒಂದು ಸೇತುವೆ ಮಾಡಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲೊಂದು ಸೇತುವೆ ಮಾಡಿದ್ದೀನಿ. ನೆಕ್ಸ್ಟ್ ಹೋಗೋದಾದರೆ ಹಾಗೂ ಗೈಸ್ ನೋಡ್ಬೋದು, ಈ ಕಟ್ಟೆ ಏನಂದರೆ ಇದು ನನ್ನ ಒಂದು ಸ್ಟ್ಯಾಚು ಮಾಡಬೇಕು ಅಂತ ಇದ್ದೀನಿ, ಅದು ಅದರದ್ದೇ ಅಂತ ಒಂದು ವಿಡಿಯೋ ಮಾಡೋಣ. ಇಲ್ಲಿ ಬರ್ತಿದ್ದೀನಿ ನೋಡಿ, ಬಿಲ್ಡ್ ಎ ಸ್ಟ್ಯಾಚು ಅಂತ ನೋಡ್ಬೋದ್ರಲ್ಲ. ಹಾಗೂ ನೋಡಿ, ಟೆಕ್ನೋ ಗೇಮರ್ಸ್ ಮಾಡಿದ್ರೆ ನೋಡಿ, ಇದೇ ಥರ ಸ್ಟ್ಯಾಚು ಕೊಡ್ತೀನಿ ಇದೇ ಜಾಗದಲ್ಲಿ ಗೈಸ್. ಹಾಗೂ ಇದು ನನ್ನ ಎಮರಾಯ್ಡ್ ಫಾರ್ಮ್, ಎಮರಾಯ್ಡ್ ಟ್ರೇಡಿಂಗ್ ಮಾಡ್ತೀನಿ ಇಲ್ಲಿ. ಇಲ್ಲಿ ಸ್ಟಿಕ್ಸಿಗೆ ಕೊಡ್ತಾರೆ ಎಮರಾಯ್ಡ್ನ, ಕಡಿಮೆ ರೇಟು. ಇದು ಎರಡು ಸೇತುವೆ ಮಾಡಿದ್ದೀನಿ ಆ ಸೈಡ್ ಹೋಗೋಕ್ಕೆ. ಇದು ನನ್ನ ಮನೆ, my house. ಈ ಹೌಸಲ್ಲಿ ನಾನು ಹೂವೆಲ್ಲ ಹಾಕಿದ್ದೀನಿ ನೋಡಿ. Home sweet home my dream house ಅಂತ ಬರ್ತಿದ್ದೀನಿ, ಹೂವೆಲ್ಲ ಹಾಕಿದ್ದೀನಿ. ಈ ಮನೆ ಅಷ್ಟೊಂದು ಸ್ಪೆಷಲ್ ಇಲ್ಲ, ಎಲ್ಲ ನಾರ್ಮಲ್ಲೇ, ಮತ್ತೆ ಎಂತ ಮಾಡಿಲ್ಲ, ಅದೇನು ತೋರಿಸೋದಿಲ್ಲ ಜಾಸ್ತಿ. ಹಾಗೂ ಎಸ್, ಇದು ನನ್ನ ಮೈನ್ ಶಾಫ್ಟ್, ನನ್ನ ಸ್ಟ್ರೀಟ್ ಮೈನಿಂಗ್ ಏರಿಯಾ. ನೀವು ನೋಡ್ಬೋದು ಫುಲ್ ಆಳದವರೆಗೆ ಹೋಗಿದೆ. ಈಗೇನು ಅಷ್ಟುವರೆಗೆ ತೋರಿಸೋದಿಲ್ಲ, ಟೆನ್ಷನ್ ತಗೋಬೇಡಿ. ನೆಕ್ಸ್ಟ್ ಬಂದು ಈಗ ಆ ಸೈಡ್ ಹೋಗುವ ಫಸ್ಟು, ಆಮೇಲೆ ಆ ಸೈಡ್ ತೋರಿಸುವ, ಆಮೇಲೆ ಈ ಸೈಡ್ ಹೋಗುವ. ಈ ಸೈಡ್ ಹೋಗುವಾಗ ನಾನು ಒಂದು ಲೈಟ್ ಕಂಬ ಮಾಡಿದ್ದೀನಿ, ನೀವು ನೋಡ್ಬೋದು ಚೆನ್ನಾಗಾಗುತ್ತೆ ಅಂತ ಲೈಟ್ ಕಂಬ ಹಾಕಿದೆ ನೋಡ್ಬೋದು. ಈಗ ಸೇತುವೆದಲ್ಲಿ ಹೋಗ್ತೀನಿ, ಬಿದ್ದರೆ ಸದ್ಯ ಬಿದ್ದರೆ ಸಿಕ್ಕಾಪಟ್ಟೆ ಆಳ, ಬಿದ್ದರೆ ಹೊಗೆ.
ನೋಡ್ಬೋದು ನನ್ನ ಒಂದು ವಾಚಿಂಗ್ ಏರಿಯಾ ಇದು. ನನ್ನ ವಿಲೇಜ್ನ ರಕ್ಷಣೆಗಾಗಿ ಇದನ್ನ ಮಾಡಿದ್ದೀನಿ. ಯಾಕಂದರೆ ನೋಡ್ಬೋದು ಫುಲ್ ಹೈಟ್ ಹೋಗುವ, ಫಸ್ಟ್ ಹೈಟ್ ಹೋದ್ಮೇಲೆ ಹೇಳ್ತೀನಿ. ಯಾಕೆ ನಾನು ವಿಲೇಜ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಇದನ್ನ ಹಾಕ್ಕೊಂಡಿದ್ದು. ನೋಡಿ ಇಲ್ಲಿಂದ ವಿಲೇಜೆಲ್ಲ ಕಾಣಿಸುತ್ತೆ. ನಾನು ಇದನ್ನು ಅಲ್ಲಿ ಒಂದು ಹಾಕು ಅಲ್ಲಿ ಒಂದು ಸ್ಟ್ಯಾಚು ಏರಿಯಾದಲ್ಲಿ ಮಾಡಬೇಕು ಅಂತಿದ್ದು. ಬಟ್ ಆದರೆ ಅದು ಮೂರು ದಿಕ್ಕು ನೋಡಬೇಕು, ಆ ಸೈಡು ಈ ಸೈಡು ಮೂರು ದಿಕ್ಕು ನೋಡಬೇಕು. ಬಟ್ ಆದರೆ ಈ ಪ್ಲೇಸ್ ಇರೋದು ಓನ್ಲಿ ಎರಡೇ ದಿಕ್ಕು, ಈ ದಿಕ್ಕು ಮತ್ತು ಆ ದಿಕ್ಕು, ಆ ದಿಕ್ಕು. ಅದೇ ರೀಸನಿಂದ ಇಲ್ಲೇ ಮಾಡಿದೆ ಎರಡು ದಿಕ್ಕು, ಅದರಲ್ಲಿ ಮೂರು ದಿಕ್ಕು ಕಡೆ ನೋಡಬೇಕು. ಈಗ ನೆಕ್ಸ್ಟು ನೋಡಿ ಬನ್ನಿ. ನೆಕ್ಸ್ಟ್ ಇಲ್ಲಿ ಏನೇನು ಮಾಡಿದೆ ಅಂದರೆ ಇಲ್ಲೊಂದು ಮೂರು ಚೆಸ್ಟು, ಇಲ್ಲೊಂದು ಬೆಡ್ಡು, ಹಾಗೂ ಇಲ್ಲೊಂದು ಎನ್ಚೈನ್ಮೆಂಟಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದು ನಮ್ಮ ಡೈರೆಕ್ಟ್ ಟ್ರೇಡಿಂಗ್ ಹಾಲ್ ಏರಿಯಾ. ಆ ಟ್ರೇಡಿಂಗ್ ಹಾಲ್ ಏರಿಯಾನ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಇಲ್ಲೇ ಐತೆ ನನ್ನ ಟ್ರೇಡಿಂಗ್ ಹಾಲ್ ಏರಿಯಾ, ಚೆನ್ನಾಗಿ ಮಾಡಿದ್ದೀನಿ. ಓಕೆ ನೋಡ್ಬೋದು. ಇಲ್ಲಿ ನೋಡಿ ಫುಲ್ಲು ವಿಲೇಜಸ್ನೆಲ್ಲ ತಂದು ಕೂರಿಸಿದ್ದೀನಿ. ಫುಲ್ಲು ಲೈಬ್ರರಿಯನ್ನೇ ತಂದಿದ್ದೀನಿ. ಅಲ್ಲಿ ಎರಡು ಗೋಲೆಮ್ನ ಇಟ್ಟಿದ್ದೀನಿ. ಹಾಗೆ ನೆಕ್ಸ್ಟ್ ಮೇಲ್ಗಡೆ ಸ್ಲ್ಯಾಬ್ ಹಾಕಿದ್ದೀನಿ. ಅದ್ರ ಮೇಲ್ಗಡೆ ನನ್ನ ಈ ಥರ ಒಂದು ಐಟಮ್ ಇಡೋ ಜಾಗ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಈಗ ಬೇಡ, ಈಗ ತೋರ್ಸೋದು ಬೇಡ, ಲಾಂಗ್ ಆಗುತ್ತೆ. ಹಾಗೂ ಗೈಸ್ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರ ಕೈಲಿನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬಂದು ಅಲ್ಲಿ ನೋಡಿ ನಮ್ಮ ಡೈಮಂಡ್ ಹಾರ್ಸು, I mean ನಾನು ಹಾಸಿಗೆ ಡೈಮಂಡ್ ಆರ್ಮರ್ ಹಾಕಿದ್ದೀನಿ, ಫುಲ್ ಗುಡ್ ನ್ಯೂಸು. ಹಾಗೂ ಗೈಸ್ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ಹೇಳಿಲ್ಲ. ಹಾಗೂ ಗೈಸ್ ಯಾವ ವಿಡಿಯೋನ ಬೆಳಗ್ಗೆ ನೋಡ್ತಾರೆ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತಾ ಇದ್ದರೆ ಶುಭ ಮಧ್ಯಾಹ್ನ, ಸಂಜೆ ನೋಡ್ತಾರೆ ಶುಭ ಸಂಜೆ, ರಾತ್ರಿ ನೋಡ್ತಾರೆ ಶುಭ ರಾತ್ರಿ. Tata bye bye, see you in next video. ಮುಂದಿನ ವಿಡಿಯೋ ಕಮೆಂಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಓಕೆ, ಟೂರ್ ಹೆಂಗಿತ್ತು ಅಂತ ನನಗೆ.